ಶ್ರೀ ಗುರುದೇವ್. ಅಮಾವಾಸ್ಯೆ ದಿನಗಳಲ್ಲಿ ಮತ್ತು ಆಸುಪಾಸಿನ ಸಮಯಗಳಲ್ಲಿ ಕೌಟುಂಬಿಕ ಕಲಹಗಳು ಉಂಟಾಗುತ್ತದೆ ಮತ್ತು ಕಲಹಗಳು ಉಂಟಾಗುವ ಸಂದರ್ಭಗಳು ಬರುತ್ತವೆ. ಅದರಲ್ಲೂ ಮನೆಯ ಹೆಂಗಸರಿಗೆ ಮನಸ್ಸು ಕೆಡುತ್ತದೆ. ಅಮಾವಾಸ್ಯೆ ದಿನದಲ್ಲಿ ಪ್ರಕೃತಿಯ ಬದಲಾಗುವ ದಿನ ಮನಸ್ಸಿನ ಸೂಕ್ಷ್ಮ ತರಂಗಗಳಿಗೆ ಧಕ್ಕೆ ಉಂಟಾಗಿ ಮನಸ್ಸು ಕೆರಳುತ್ತದೆ. ಆಗ ಕೋಪ, ರೋಷ, ದ್ವೇಷಗಳು ಉಂಟಾಗಿ ಅನಾಹುತ ಉಂಟಾಗುತ್ತದೆ. ಆಗ ದುಷ್ಟಶಕ್ತಿಗಳ ಪ್ರಭಾವ ಹೆಚ್ಚು ಇರುತ್ತೆ. ಅದಕ್ಕಾಗಿ ಒಂದು ಸರಳ ಉಪಾಯ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಗಳು ತಿಳಿಸಿಕೊಡುತ್ತೇವೆ. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಒಣಗಿದ ಬೇವಿನ ಕಡ್ಡಿಯನ್ನು ತೆಗೆದುಕೊಂಡು ಅದಕ್ಕೆ ಚೆನ್ನಾಗಿ ಕಪ್ಪು ದಾರವನ್ನು ಸುತ್ತಬೇಕು. ದಾರ ಸುತ್ತಿದ ನಂತರ ನೈಋತ್ಯ ಮೂಲೆಯಲ್ಲಿ ಇಡಬೇಕು ಅಥವಾ ಯಾವುದಾದರೂ ಒಂದು ಮೂಲೆಯಲ್ಲಿ ಇಡಬೇಕು. ಅಮಾವಾಸ್ಯೆ ಕಳೆದ ನಂತರ ಆ ಕಡ್ಡಿಯನ್ನು ಬರಿಗಾಲಲ್ಲಿ ತೆಗೆದುಕೊಂಡು ಹೋಗಿ ದೂರ ಬಿಸಾಕಬೇಕು. ನಂತರ ಮನೆಗೆ ಬಂದು ಸ್ನಾನ ಮಾಡಬೇಕು. ಹೀಗೆ ಮಾಡಿದರೆ ದುಷ್ಟಶಕ್ತಿಗಳು ಬೇವಿನ ಕಡ್ಡಿಯ ಸಮೇತ ದೂರವಾಗುತ್ತದೆ. ಅಮಾವಾಸ್ಯೆ ದಿನಗಳಲ್ಲಿ ಗಾಯ, ವಾಹನ ಅಪಘಾತ, ಶತ್ರುಬಾಧೆ ಹಾಗೂ ಅನೇಕ ಸಮಸ್ಯೆಗಳು ಕಾಡುತ್ತಿರುತ್ತದೆ. ಅಂಥವರು ಮೂರು ದಳದ ಬೇವಿನ ಸೊಪ್ಪನ್ನು ಜೇಬಿನಲ್ಲಿ ಇಟ್ಟುಕೊಂಡು ಮನೆಯ ಹೊರಗಡೆ ಹೋಗಬೇಕು. ಆಗ ಯಾವ ರೀತಿಯಲ್ಲಿ ಅಮಾವಾಸ್ಯೆಯ ದಿನ ತೊಂದರೆಗಳು ಆಗುವುದಿಲ್ಲ. ಇನ್ನು ವೀಕ್ಷಕರೇ, ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.